ನಮ್ಮಲ್ಲಿ ಇರುವಂತಹ ತಪ್ಪು ಕಲ್ಪನೆ, ಅಪನಂಬಿಕೆಗಳ ಈ ಅಡೆಗೋಡೆಗಳನ್ನು ಉರುಳಿಸು ಹಾಕುವಂತಹ ನಿಟ್ಟಿನಲ್ಲಿ, ತೊಡೆದು ಹಾಕುವ ನಿಟ್ಟಿನಲ್ಲಿ ಈ ಒಂದು ಕುರ್ಆನ್ ಪ್ರವಚನವನ್ನು ಜಮಾತ್ ಇಸ್ಲಾಮಿ ಹಿಂದ್ ಹಮ್ಮಿಕೊಂಡಿದೆ. ಈ ಕಾರ್ಯಕ್ರಮದಲ್ಲಿ ರಾಜ್ಯದ ಖ್ಯಾತ ಪ್ರವಚನಕಾರರಾದಂತಹ ಜನಾಬ್ ಮೊಹಮ್ಮದ್ ಕುನ್ನಿ. ಆತ್ಮೀಯರೇ, ಇದೇ ಬರುವ ಫೆಬ್ರವರಿ 8, 9ನೇ ತಾರೀಕಿನಂದು ನಗರದ ಈಡನ್ ಗಾರ್ಡನ್ ಮೈದಾನದಲ್ಲಿ ಕನ್ನಡದಲ್ಲಿ ಸಾರ್ವಜನಿಕ ಕುರಾನ್ ಪ್ರವಚನವನ್ನು ಜಮಾತೆ ಇಸ್ಲಾಮಿ ಹಿಂದ್ ವತಿಯಿಂದ ಹಮ್ಮಿಕೊಂಡಿದೆ. ಈ ಕುರಾನ್ ಪ್ರವಚನದಲ್ಲಿ ಖ್ಯಾತ ಪ್ರವಚನಕಾರರಾದಂತಹ ಮೊಹಮ್ಮದ್ ಕುನ್ನಿ ಅವರು ಭಾಗವಹಿಸಲಿದ್ದಾರೆ. ಮಾನವ ಘನತೆ ಮತ್ತು ಜೀವನದ ಉದ್ದೇಶ ಎಂಬ ವಿಷಯದಲ್ಲಿ 2 ದಿವಸದ ಒಂದು ಪ್ರವಚನ ನಡೆಯಲಿರುವುದು ಮತ್ತು ನಾಡಿನ ಪ್ರಮುಖ ಸ್ವಾಮಿಗಳು, ಧರ್ಮಗುರುಗಳು, ಅದೇ ರೀತಿ ರಾಜಕೀಯ ನಾಯಕರು, ಗಣ್ಯರು ಭಾಗವಹಿಸಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ನೀವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕೆಂದು ನಾನು ವಿನಂತಿಸಿಕೊಳ್ಳುತ್ತೇನೆ. ಮೇರಾ ನಾಮ್ ಲಬಿ ಶಾಫಿ ಹೈ. ರಾಜ್ಯ ಸಲಹಾ ಸಮಿತಿಯ ಸದಸ್ಯರು, ಜಮಾತ್ ಇಸ್ಲಾಮಿ ಹಿಂದ್ ಕರ್ನಾಟಕ.